ನಿಮ್ಮ ಕುಟುಂಬ ಸದಸ್ಯರು ಅಥವಾ ಸಂಬಂಧಿಕರು, ಬಂಧು ಬಳಗದಲ್ಲಿ ಅಥವಾ ಸ್ನೇಹಿತರು ಯಾರಿಗೆ ಆದರೂ ಅಪಮೃತ್ಯು ದೋಷಗಳು ಇದ್ದರೆ ಅಥವಾ ವಾಸಿನೇ ಆಗದಂತಹ ಕೆಟ್ಟ ಕಾಯಿಲೆಗಳು ಅವನಿಗೆ ಬಂದಿದ್ದರೆ ಈ ಪುಟ್ಟ ಮಂತ್ರ ಸಹಾಯ ಮಾಡುತ್ತದೆ. ವೈದ್ಯರು ನೀಡುವ ಪರಿಣಾಮಕಾರಿಯಾದಂತಹ ಔಷಧಿ ಗುಣಗಳು ಅತಿ ಬೇಗನೆ ಕೆಲಸ ಮಾಡುತ್ತದೆ ಮತ್ತು ವೈದ್ಯರ ಯಾವುದೇ ಒಂದು ಸಲಹೆಯ ಮೇರೆಗೆ ನೀವು ಈ ಮಂತ್ರವನ್ನು ಪಠಣೆ ಮಾಡಿ ಮುಂದಿನ ಚಿಕಿತ್ಸೆಯನ್ನು ಪಡೆಯುವುದರಿಂದ ಅಕಾಲಿಕ ಮರಣಗಳು ಪರಿಹಾರ ಆಗುತ್ತದೆ, ಕಾಯಿಲೆಗಳು ಬೇಗ ಗುಣವಾಗುತ್ತದೆ. ಆ ಮಂತ್ರ ಯಾವುದು, ಹೇಗೆ ಪಠಣೆ ಮಾಡಬೇಕು, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೀಡ್ತೀವಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟಚ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ನೀವು ಯಾವ ಊರಿನಿಂದ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಪ್ರತಿ ಕಮೆಂಟ್ಗೂ ಒಳ್ಳೆಯದಾಗಲಿ ಅಂತ ದೇವರ ಹೆಸರಲ್ಲಿ ರಿಪ್ಲೈ ಮಾಡ್ತೀವಿ. ತುಂಬ ಜನಕ್ಕೆ ಇದರಿಂದ ಒಳ್ಳೆಯದಾಗಿದೆ. ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ ಅಂತ ಗಾದೆ ಮಾತು ನೀವು ಕೇಳಿರಬಹುದು. ಆದರೆ ಅದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನುವುದು ಮನಸ್ಸಿನ ಭಾವನೆಗಳಿಗೆ ಬಿಟ್ಟಿರುತ್ತೆ. ಯಾವ ವ್ಯಕ್ತಿ ಮನಸ್ಸಿನ ಭಾವನೆಗಳು, ಆತ್ಮವಿಶ್ವಾಸಗಳು ಹೆಚ್ಚು ಮಾಡಿಕೊಳ್ಳಬೇಕು ಅನ್ನುವುದಾದರೆ ಎಂತಹ ಕಾಯಿಲೆ ಇದ್ದರೂ ಕೂಡ ಗುಣವಾಗುತ್ತೆ. ಈ ಮಂತ್ರವನ್ನು ಹೇಳುವುದರಿಂದ ಆತ್ಮವಿಶ್ವಾಸ ಹೆಚ್ಚುತ್ತದೆ ಮತ್ತು ಮಾನಸಿಕವಾಗಿ ಧೈರ್ಯ ಸದೃಢನಾಗುತ್ತಾನೆ. ಆದರೆ ಕಾಯಿಲೆಗೆ ವೈದ್ಯರು ನೀಡುವಂತಹ ಔಷಧೋಪಚಾರಗಳನ್ನು ಯಾವುದೇ ಕಾರಣಕ್ಕೂ ಉದಾಸೀನ ಮಾಡಬೇಡಿ, ಅದನ್ನು ತೆಗೆದುಕೊಳ್ಳಲೇಬೇಕು. ವೈದ್ಯರು ನೀಡುವಂತಹ ಆ ಔಷಧಿಗಳಿಗೆ ಸಹಾಯ ಮಾಡುವ ಮಂತ್ರ ಯಾವುದು ಅಂದರೆ ಅದು ಶಿವನ ಮಂತ್ರ. ಆ ಮಂತ್ರ ಹೇಳುವ ಮೊದಲು ಕೆಲವು ನಿಯಮಗಳನ್ನು ತಿಳಿದುಕೊಳ್ಳಬೇಕು. ಯಾವುದೇ ಒಂದು ಕಾಯಿಲೆಗೆ ತುತ್ತಾಗಿರುವ ವ್ಯಕ್ತಿ ಮಂತ್ರ ಅಲ್ಲ, ಮಾತನಾಡೋಕ್ಕೂ ಸಾಧ್ಯ ಆಗದೇ ಇದ್ದರೆ ಅವರ ಪರವಾಗಿ ಕುಟುಂಬದ ಸದಸ್ಯರು, ಸ್ನೇಹಿತರು, ರಕ್ತ ಸಂಬಂಧಿಕರು ಯಾರು ಬೇಕಾದರೂ ಈ ಮಂತ್ರವನ್ನು ಅವರ ಕಿವಿಗೆ ಕೇಳುವ ಹಾಗೆ ಹೇಳಬಹುದು. ಇದು ಮಹಾ ಮೃತ್ಯುಂಜಯ ಮಂತ್ರ. ಈ ಮಂತ್ರಕ್ಕೆ ತನ್ನದೇ ಆದ ವಿಶೇಷವಾದ ಶಕ್ತಿ ಇದೆ. ಈ ಮಂತ್ರ ತುಂಬ ಪವಿತ್ರವಾದದ್ದು ಮತ್ತು ಶಿವನಿಗೆ ತುಂಬ ಸಮೀಪವಾದದ್ದು. ಯಾರು ಏನೇ ಕೇಳಿದರೂ ಶಿವ ಇಲ್ಲ ಎನ್ನುವುದಿಲ್ಲ. ಅಂತಹ ಪರಾಕ್ರಮಶಾಲಿಯಾದ ರಾವಣ ಕೇಳಿದ್ದಕ್ಕೆ ತನ್ನ ಆತ್ಮಲಿಂಗವನ್ನೇ ನೀಡಿರುವ ಶಿವ ಇನ್ನೂ ನಿಮ್ಮ ಪುಟ್ಟ ಕೋರಿಕೆಗಳನ್ನು ಈಡೇರಿಸುವುದಿಲ್ಲವೇ? ಆ ಮಂತ್ರನ ಹೇಳ್ತೀನಿ, ಅದನ್ನು ಇವತ್ತೇ ಒಂದು ಪುಸ್ತಕದಲ್ಲಿ ಬರೆದಿಟ್ಕೊಳ್ಳಿ. ತುಂಬಾ ಶ್ರೇಷ್ಠವಾದ ಮಂತ್ರ. ರುದ್ರಾಕ್ಷಿ ಮಾಲೆ, ನೂರ ಎಂಟು ರುದ್ರಾಕ್ಷಿ ಇರುತ್ತೆ. ಅಂತಹ ಪುಟ್ಟ ರುದ್ರಾಕ್ಷಿ ಅಥವಾ ದೊಡ್ಡ ರುದ್ರಾಕ್ಷಿ ಯಾವುದಾದ್ರೂ ಪರವಾಗಿಲ್ಲ. ಕಾಯಿಲೆ ಇರುವ ವ್ಯಕ್ತಿ ಅದನ್ನು ಹಿಡಿದುಕೊಂಡು ಹೇಳಬಹುದು, ಅಥವಾ ಯಾರಾದರೂ ಆತನ ಪರವಾಗಿ ಇದನ್ನು ಹೇಳಬಹುದು. ನೂರ ಎಂಟು ಬಾರಿ ಇದನ್ನು ಹೇಳಬೇಕು. ಪ್ರತಿ ರುದ್ರಾಕ್ಷಿ ಮಾಲೆಯನ್ನು ಈ ರುದ್ರಾಕ್ಷಿಯನ್ನು ಎಳೆದುಕೊಂಡು ಈ ಮಂತ್ರವನ್ನು ಹೇಳಬೇಕು. ಮಂತ್ರ ಹೇಗಿದೆ? ಓಂ ತ್ರಯಂಬಕಂ ಯಜಮಾಯೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯೋ ಮುಕ್ಷಿಯ ಮಮಾಮೃತಾತ್. ಇದು ಎಲ್ಲ ಜೀವಿಗಳನ್ನು ರಕ್ಷಣೆ ಮಾಡುವ ಮಹಾಮಂತ್ರವಾಗಿದೆ. ಭಕ್ತ ಮಾರ್ಕಂಡೇಯನ ಈ ಮಂತ್ರಕ್ಕೆ ಮೆಚ್ಚಿ ಶಿವ ಏನು ಬೇಕಾದರೂ ಕೊಟ್ಟಿರುವಂತಹ ಉದಾಹರಣೆಯನ್ನು ನಾವು ನೋಡಿರುತ್ತೇವೆ. ಜೀವ ಭಿಕ್ಷೆಯನ್ನು ನೀಡುತ್ತಾನೆ. ಅಂತಹ ಮಹಾಮಂತ್ರ ಇದು. ಈ ಮಂತ್ರವನ್ನು ನೀವು ಕಾಯಿಲೆ ಇರುವಂತಹ ವ್ಯಕ್ತಿಯ ಬಾಯಿಂದ ಹೇಳಿಸಿದರೆ ಇನ್ನೂ ಉತ್ತಮ. ಒಂದು ವೇಳೆ ಇದನ್ನು ಮಾಡಿದ್ರೂ ಕಷ್ಟ ಆಗ್ತಾಯಿದೆ, ಗೊತ್ತಾಗ್ತಾ ಇಲ್ಲ ಅನ್ನೋದಾದರೆ ಈ ಮಹಾ ಮೃತ್ಯುಂಜಯ ಮಂತ್ರದ ತಾಮ್ರದ ತಗಡಿನಲ್ಲಿ ಬರೆದಿರುವ ಮಹಾಶಕ್ತಿಯುತವಾದ ಯಂತ್ರವನ್ನು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ನೀಡುತ್ತಾರೆ. ಅವರಿಗೆ ಒಂದು ಕರೆ ಮಾಡಿ ಕೇಳಿ ಪಡೆದುಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.